ಹರಿ ಓಂ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್, ನಮಸ್ಕಾರ ಮಧುಗಿರಿ ಸ್ವಾಮಿಗಳಿಗೆ.
ನಮಸ್ತೆ ನಮಸ್ತೆ.
ಸರ್, ನಿಮ್ದೆಲ್ಲ ವಿಡಿಯೋ ನೋಡಿದೆ ನಾನು.
ಹಾ
ಎಲ್ಲ ಮಾತಾಡ್ ನೀವು ಇಲ್ಲ ಅಂತಲ್ಲ.
ಹಾ
ಈಗ ಅಲ್ಲೊಂದು ವಿಷಯ ಹೇಳ್ಬೇಕೈತೆ, ಏನ್ ಗೊತ್ತಾ ಸರ್? ಅಲ್ಲಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬೇಕಾಯ್ತು ಅಲ್ಲಿ.
ಹಾ ಸೌಜನ್ಯ
ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬೇಕಾಯ್ತು ಅಲ್ಲಿ.
ಸೌಜನ್ಯ ಒಬ್ಳೆ ನಾನು ಸತ್ತಿರೋದು. ಹದಿಮೂರು ಸಾವಿರದ ಆರ್ನೂರ ಎಂಬತ್ನಾಲ್ಕು ಮಹಿಳೆಯರ ಮೇಲೆ ಹದಿಮೂರು ವರ್ಷದಲ್ಲಿ ಅತ್ಯಾಚಾರ ಆಗಿದೆ. ಮೂರ್ ಸಾವಿರದ ಆರ್ನೂರು ಜನ ಸತ್ತೋಗಿದ್ದಾರೆ.
ಹಾ,
ಸೌಜನ್ಯ ಒಬ್ಳು ನ್ಯಾಯ ಸಿಗ್ಲಿರ ಮಿಕ್ತರಿ ನ್ಯಾಯ ಸಿಗೋದ್ ಬೇಡವಾ?
ಹೌದು ಸರ್, ಎಲ್ಲರಿಗೂ ಸಿಗ್ಬೇಕು ಸರ್, ಇಲ್ಲ ಅಂತಲ್ಲ, ಪ್ರತಿಯೊಬ್ಬರಿಗೂ ಸಿ ಹಾ
ಆ ಮತ್ತೆ ಸುಮ್ನೆ ರೀ. ಸೌಜನ್ಯ ಅಂತೆ ಸೌಜನ್ಯ, ಅವ್ರ ಅಮ್ಮನೇ ಬಲಿ ಕೊಟ್ಟಿರೋದು ಅವಳ ಸೌಜನ್ಯನ.
ಯಾರು?
ಮೂರು ನೂರೈವತ್ತು ರೂಪಾಯಿ ಕೋಟಿಗೆ ನೂರೈವತ್ತು ಕೋಟಿ ರೂಪಾಯಿ ದುಡ್ಡುಗೋಸ್ಕರ ತಾಯಿ ಮಗಳು ಬಲಿ ಕೊಟ್ಟಿರೋದು ಅವ್ರ ಅಮ್ಮ.
ನೂರೈವತ್ತು ರೂಪಾಯಿ ಕೋಟಿ,
ನೂರೈವತ್ತು ಕೋಟಿ ತಗೊಂಡು ಅವ್ರ ಅಮ್ಮ ಸೌಜನ್ಯ ಬಲಿ ಕೊಟ್ಟಿದ್ದಾಳೆ, ನೀವು ಅವಳಿಗೆ ನ್ಯಾಯ ಬೇರೆ ಸಿಗಬೇಕಂತ ಅವ್ರ ಅಮ್ಮನ್ ಕೇಳ್ರಿ.
ನೂರೈವತ್ತು ಕೋಟಿ ತಗೊಂಡಿದ್ದೀನಿ ಮತ್ತೆ ಪ್ರೂಫ್ ಇದೆ, ಹೋಗ್ಲಿ ಸರ್, ಹೋಗ್ಲಿ
ಯಾಕಿಲ್ಲ?
ತಗೊಂಬನ್ನಿ ಸರ್, ಆಯ್ತು ಹೋಗ್ಲಿ, ಏನು ಮಾಡೋದು, ಆಯ್ತು ಮಾಡ್ಲಿ ಬಿಡಿ, ಏನೇ ಎಲ್ಲ ಟಿ ವಿ ಎಲ್ಲ ಮಾಡ್ಲಿ ಸರ್.
ಎನ್ I A ತನಿಖೆ ಆಗುತ್ತೀರಿ. ಎನ್ I A ತನಿಖೆ ಆದಾಗ ಎಲ್ಲ ಹೊರಗೆ ಬರುತ್ತೆ.
ಏನ್ ಗೊತ್ತಾ, ಎಲ್ಲ ಮಂಜುನಾಥ ಸ್ವಾಮಿ ನಮ್ ದೇವ್ರು ಸರ್ ಅವರು, ಸರಿನಾ?
ಹಾ ಏನ್ರಿ
ಮಂಜುನಾಥ ಸ್ವಾಮಿ ನಮ್ ದೇವ್ರವ್ರು. ನೂರೈವತ್ತು ಕೋಟಿ ಏನ್ ತಮಾಷೆನ ಹೋಗ್ಲಿ ಅದು. ಅಯ್ಯೋ ಏನಮ್ಮ.
ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಹೌದು ಸರ್, ಏನ್ ಗೊತ್ತಾ, ನಾವು ಸ್ವಾಮಿಗಳಂತ ನಿಮ್ಗೆ ಫೋನ್ ಮಾಡಿರೋದು.
ಹಾ
ನೂರೈವತ್ತು ಕೋಟಿ ತಮಾಷೆ ಅನ್ಕೊಂಡು ಹೋಗ್ಲಿ, ಇದು ಹೋಗ್ಲಿ, ಇದು ಒಂದ್ ಕೋಟಿ ಎರಡು ಕೋಟಿ ಎಲ್ಲ ಇದು.
ರೇ, ಧರ್ಮಸ್ಥಳದ ಒಂದೊಂದು ವರ್ಷದ ಆದಾಯ ಎಷ್ಟು ಗೊತ್ತಾ?
ಹ್ಮ್ ಹೌದು,
ಎಷ್ಟು?
ಎಷ್ಟಿರ್ಬೋದು ಹೇಳಿ ನೀವೇ, ನಿಮ್ಗೆಲ್ಲ ಲೆಕ್ಕ ಇರ್ತಲ್ಲ.
ಹತ್ತು ಸಾವಿರ ಕೋಟಿ ಇದೆ.
ಹದಿನಾರು ಕೋಟಿ ಇದೆ.
ಅದನ್ನ ಅಲ್ಲ, ಹತ್ತು ಸಾವಿರ ಕೋಟಿ ಇದೆ ಒಂದು ವರ್ಷದ ಆದಾಯ.
ಹಾ
ಅದನ್ನ ಸರ್ಕಾರಕ್ಕೆ ಸ್ವಾಧೀನ ಪಡಿಸಿದ್ರೆ ಒಂದ್ ವರ್ಷಕ್ಕೆ ಮೂರ್ ಲಕ್ಷ ಕೋಟಿ ಆದಾಯ ಮಾಡ್ಕೊಂತಾರೆ ಸರ್ಕಾರದವರು.
ಹಾ ಹ್ಮ್
ಅಲ್ಲಿ ಹಿಂದೂಗಳನ್ನ, ಮುಸಲ್ಮಾನರ, ಕ್ರೈಸ್ತರನ್ನೆಲ್ಲ ತಂದು ತುಂಬ್ತಾರೆ.
ಹಾ ಓಕೆ. ಹಾ
ಅದಕ್ಕೆ ವ್ಯವಸ್ಥಿತವಾದಂತ ಯೋಜನೆ ನಡೀತಾ ಇದೆ.
ನಿಮ್ಗೊಂದು ವಿಷಯ ಹೇಳ್ತೀನಿ ನೋಡಿ, ಹೋಗ್ಲಿ ಆಯ್ತು.
ಹಾ
ನಾವ್ ಹಿಂದೂಗಳಲ್ವ ನಾವೆಲ್ಲ, ನಾವು ಇದಕ್ಕೆ ಹೋಗ್ತಿರೋ, ಮಸೀದಿಗೆ ಹೋಗ್ತೀರಾ ಇಲ್ಲ ಮತ್ತೆ ಇದಕ್ಕೆ ಹೋಗ್ತೀರಾ, ಚರ್ಚಿಗೆ ಹೋಗ್ತೀರಾ?
ಹಾ
ಹೋಗ್ಲಿ ನಾವು.
ಮಸೀದಿಗೆ ಹೋಗ್ತಾರಲ್ಲ ಕೆಲವು ಜನ ನಾಮರ್ದ ನನ್ನ ಮಕ್ಕಳು.
ಅಲ್ಲ ಹೋಗ್ತಾರ, ತಾಯಿ ತಾಯಿಸ್ಕೊಂಬರ್ಗ್ ಹೋಗ್ತಾರ, ಇಲ್ಲ ಅಂತಲ್ಲ ನಾನು ಹೇಳ್ತಾ ಇಲ್ಲ.
ಮತ್ತೆ ಇನ್ನೇನು, ಮತ್ತೆ ಮುಗ್ದೋತಲ್ಲ, ಮುಗ್ದೋತಲ್ವಾ?
ಅಲ್ಲ ಸ್ವಾಮಿ, ಏನ್ ಗೊತ್ತಾ, ಇಲ್ಲಿ ಮಕ್ಕಳಿಗೆ ತಾಯಿ ತಾಯಿಸ್ಕೊಂಬರ್ಗ್ ಹೋಗ್ತಾರಲ್ಲಿ, ಮಕ್ಳು ಭಯ ಬಿದ್ದಿ ಏನ್ ಜ್ವರ ಗಿರ ಬಂದ್ರೆ ಹಂಗೆಲ್ಲ ಯಾರು ಬರಲ್ಲ ಸ್ವಾಮಿಗಳೇ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರಿನಾ?
ಹಾ
ಹೇಳೋದಲ್ಲ, ಬಾಯ್ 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 ತಪ್ಪು ಹೇಳೋದಲ್ಲ, ಯಾಕಂದ್ರೆ ನಲ್ಗೆಗೆ ಮೂಳೆ ಇಲ್ಲ.
ಹ್ಮ್ ಹ್ಮ್ ಮತ್ ಬಾಯಿ ತಪ್ಪ ಹೇಳೋದಲ್ಲ, ಒಟ್ಟಿಗೆ ಹೇಳ್ ತಿಂತಾರೆ ಸುಳ್ಳು ಮಕ್ಕಳು.
ಯಾರು ಸರ್
ಸಾವಿರ ಜನ ಅತ್ಯಾಚಾರ ಮಾಡಿ ಕೊಲೆ ಮಾಡೋರು ಅಂತ ಹೇಳಕ್ ಒಟ್ಟಿಗೆ ಹೇಳ್ ತಿಂತಾರೆ ಸುಳ್ಳು ಮಕ್ಕಳು ಅವರು.
ಇವಾಗ ಎಸ್ I D ತನಿಖೆ ಆಗ್ತಾ ಇದೆಯಲ್ಲ.
ತಿಕಾಮಿ ಕಣಿ ಕೈಯೋ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.